ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ಸಿಂಪಲ್ಲಾಗಿ ಕೇವಲ ಐದೇ ಐದು ನಿಮಿಷದಾಗ ರೆಡಿ ಆಗುವಂಥ ಒಂದು ಸೂಪರ್ ಆಗಿರುವ ಸ್ನ್ಯಾಕ್ಸ್ ರೆಸಿಪಿನ ನಿಮ್ಗೆ ತೋರಿಸಿ ಕೊಡಾಕತ್ತೇನೆ ರೀ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಈ ರೀತಿ ಸ್ನ್ಯಾಕ್ಸ್ನ ನೀವು ಒಮ್ಮೆ ಮಾಡಿಕೊಟ್ರಿ ಅಂದ್ರೆ ಪದೇ ಪದೇ ಕೇಳ್ತಾನೆ ಇರ್ತಾರೋ, ಅಷ್ಟು ರುಚಿಯಾಗಿರುತ್ತೆ ಮತ್ತು ಮಾಡೋದು ಕೂಡ ಭಾಳ ಈಸಿ ಐತಿ. ಒಂದು ಸರ್ತಿ ನೀವು ಇದನ್ನು ಮಾಡ್ಕೊಂಡು ತಿಂದ್ರಿ ಅಂದ್ರೆ ನೀವು ಕೂಡ ಪೈನಾಪಲ್ ಇದ್ರೆ ಇದೇ ಸ್ನ್ಯಾಕ್ಸ್ನ ಮಾಡ್ತೀರಿ, ಅಷ್ಟು ರುಚಿಯಾಗಿರುತ್ತೆ. ಬರೀ ಹೆಂಗಿದ್ರೆ ವೀಡಿಯೋನ ಸ್ಟಾರ್ಟ್ ಮಾಡೋನು, ಇದನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ನಾನಿಲ್ಲಿ ಈ ಸ್ನ್ಯಾಕ್ಸ್ನ ಮಾಡೋಕೆ ಒಂದು ಪೈನಾಪಲ್ನ ತೊಗೊಂಡಿದ್ದೇನೆ ರೀ. ಒಂದು ಪೈನಾಪಲ್ನ ಈ ರೀತಿ ಸಿಪ್ಪೆ ಸುಲಿದು ನೀಟಾಗಿ ಇಟ್ಕೊಂಡೇನಿ. ಈಗ ನೋಡ್ರಿ, ನಮ್ಗೆ ಈ ಸ್ನ್ಯಾಕ್ಸ್ ಮಾಡಾಕ ಬೇಕಾಗಿರುವಂಥದ್ದು ಚೆರಿ ಫ್ರೂಟ್ಸು ಮತ್ತು ಟೂತ್ಪಿಕ್ಕು, ಈ ರೀತಿ ಚೀಸ್ನ ನಾನಿಲ್ಲಿ ತೊಗೊಂಡು ಬಂದು ಇಟ್ಕೊಂಡೇನಿ. ಇವಾಗ ಏನೈತ್ಲ, ಪೈನಾಪಲ್ನ ನಾವು ಸಿಪ್ಪೆ ಸುಲಿದು ಇಟ್ಕೊಂಡೇವಲ್ಲ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗ್ತೈತ್ರಿ. ಪೂರ ಚೌಕ ಆಕಾರದೊಳಗೆ ಕಟ್ ಮಾಡ್ಕೊಳ್ಬೇಕು. ನೋಡ್ರಿ, ಈ ರೀತಿ ಬೇಡವಾದದನ್ನೆಲ್ಲ ತೆಗೆದು ನಮ್ಗೆ ಚೌಕ ಆಕಾರದೊಳಗೆ ಇದನ್ನು ಕಟ್ ಮಾಡ್ಕೊಳ್ಬೇಕಾಗ್ತೈತಿ. ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ಬೇಕು. ಎಷ್ಟು ಪ್ರಮಾಣದಲ್ಲಿ ನಾವು ಸ್ನ್ಯಾಕ್ಸ್ನ ಮಾಡ್ತೇವಲ್ಲ ಅಷ್ಟು ಹಣ್ಣು ಮಾತ್ರ ಕಟ್ ಮಾಡಿ ಇಟ್ಕೊಳ್ಬೇಕಾಗ್ತೈತಿ. ನೋಡ್ರಿ, ಈ ಸೈಜ್ ಒಳಗೆ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು, ಸ್ನ್ಯಾಕ್ಸ್ನ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನಿಲ್ಲೇ ಚೀಸ್ ಕೂಡ ಕಟ್ ಮಾಡಿ ತೋರ್ಸಾಕತ್ತೇನಿ. ಈ ಸೈಜ್ ಒಳಗೆ ಚೀಸ್ನು ಕಟ್ ಮಾಡಿ ಇಟ್ಕೋಬೋದು. ನಾವು ಪೈನಾಪಲ್ನ ಯಾವ ಸೈಜ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಸೇಮ್ ಅದೇ ರೀತಿ ಈ ಚೀಸ್ನು ಕಟ್ ಮಾಡಿ ಇಟ್ಕೊಳ್ಬೇಕಾಗ್ತೈತಿ. ಅಂದ್ರೆ ನಾವು ಹೆಂಗೆ ಬೇಕು ಹಂಗೆ ಕಟ್ ಮಾಡಿ ಇಟ್ಕೊಳ್ಬೋದು, ಆದ್ರೆ ಎರಡು ಸೇಮ್ ಆಗಿ ಕಟ್ ಮಾಡಿ ಇಟ್ಕೊಂಡ್ರೆ ನೋಡೋಕ್ಕೂ ಚಂದ ಕಾಣಿಸ್ತೈತಿ ಅಂಥೇಳಿ. ನೋಡ್ರಿ, ಇವಾಗ ನಾನು ಈ ಸೈಜ್ ಒಳಗೆ ಚೀಸ್ನ ಕಟ್ ಮಾಡಿ ಇಟ್ಕೊಳಕತ್ತೇನಿ. ನೋಡ್ರಿ, ಈ ರೀತಿ ಚೀಸ್ನ ನಾವು ಕಟ್ ಮಾಡಿ ಇಟ್ಕೊಂಡ್ರೆ ನಾವು ಆರಾಮಾಗಿ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಳ್ಬೋದು. ಪೈನಾಪಲ್ ಅಷ್ಟೇ ಯೂಸ್ ಮಾಡಿಕೊಂಡು ಸ್ನ್ಯಾಕ್ಸ್ನ ಮಾಡ್ಕೋಬೇಕಂತೇನಿಲ್ಲ, ನೀವು ಬೇರೆ ಫ್ರೂಟ್ಸ್ ಇದ್ರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಆದ್ರೆ ಪೈನಾಪಲ್ ಇದ್ರ ಜೊತೆಗೆ ಭಾಳ ಟೇಸ್ಟಿಯಾಗಿ ಈ ಸ್ನ್ಯಾಕ್ಸು ಬರ್ತೈತಿ. ನೋಡ್ರಿ, ಇವಾಗ ಸ್ನ್ಯಾಕ್ಸ್ನ ಹೆಂಗೆ ಮಾಡೋದು ಅಂಥೇಳಿ ನಾನಿಲ್ಲೇ ತೋರಿಸಿ ಕೊಡಾಕತ್ತೇನಿ. ಈ ರೀತಿ ಒಂದು ಟೂತ್ಪಿಕ್ ತೊಗೊಂಡು ಫಸ್ಟ್ ಚೆರಿ ಫ್ರೂಟ್ಸು, ಆಮೇಲೆ ಚೀಸು, ಮತ್ತು ಆಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ಪೈನಾಪಲ್ ಇತ್ತಲ್ಲ ಅದ್ರ ಪೀಸ್ ತೊಗೊಂಡ ಈ ರೀತಿ ಟೂತ್ಪಿಕ್ಕಿಗೆ ಚುಚ್ಚಿ ಇಡ್ಬೇಕ್ರಿ. ನೋಡಾತಿರ್ಬೋದು ನೀವು ಎಷ್ಟು ಚಂದ ಕಾಣಿಸ್ತೈತೆ ಅಂಥೇಳಿ, ಒಂಥರ ಏನೋ ಡಿಫ್ರೆಂಟಾಗಿ ಕಾಣಿಸ್ತೈತಿ. ಮನೆಗೆ ಯಾರಾದರೂ ಗೆಸ್ಟ್ ಬಂದ್ರೆ ಈ ರೀತಿ ಅವ್ರಿಗೆ ಮಾಡಿ ಕೊಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಗೆಸ್ಟ್ ಅಂತ ಅಷ್ಟ ಏನಿಲ್ಲ, ಈ ರೀತಿ ಸ್ನ್ಯಾಕ್ಸ್ನು ಚಿಕ್ಕ ಮಕ್ಕಳಿಗೆ ಭಾಳ ಇಷ್ಟ ಆಗ್ತಾವ್ರಿ. ನಾವು ಹಂಗೆ ಫ್ರೂಟ್ಸ್ನ ಕಟ್ ಮಾಡಿ ಕೊಡೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಮನೇಲಿ ಪೈನಾಪಲ್ ಇದ್ರೆ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡ್ರಿ. ಪೈನಾಪಲ್ ಅಂತ ಅಷ್ಟೇ ಅಲ್ಲ, ಬೇರೆ ಫ್ರೂಟ್ಸ್ ಇದ್ರೆ ಅದನ್ನು ಕೂಡ ಇದೇ ರೀತಿ ಟ್ರೈ ಮಾಡ್ಕೊಳ್ಬೋದು. ಒಂಥರ ಡಿಫ್ರೆಂಟಾಗಿ ಕಾಣಿಸ್ತೈತಿ. ಮತ್ತು ಯಾವುದಾದ್ರೂ ಪಾರ್ಟಿ ಅಥವಾ ಫಂಕ್ಷನ್ ಇದ್ರೆ ಈ ರೀತಿ ಸ್ನ್ಯಾಕ್ಸ್ನ ರೆಡಿ ಮಾಡಿ ಇಡ್ರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ನೋಡಾತಿರ್ಬೋದು ನೀವು ಎಷ್ಟು ಚಂದ ಕಾಣಿಸ್ತೈತಿ ನೋಡಾಕಂತ ಹೇಳಿ. ಭಾಳ ಸಿಂಪಲ್ ಐತಿ, ಕ್ವಿಕ್ಕಾಗಿ ನಾವು ಐದೇ ಐದು ನಿಮಿಷದಾಗ ಈ ಸ್ನ್ಯಾಕ್ಸ್ನ ಮಾಡ್ಕೊಳ್ಬೋದು.
ಈ ಸ್ನ್ಯಾಕ್ಸ್ದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಿಂಗೆ ವೀಡಿಯೋಸ್ನ ನೋಡ್ಕೊತ ಇರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣ್ರಿ. ಎಲ್ಲರಿಗೂ ಬಾಯ್.